ಿದೆ ಇಂದಿನ ಈ ದಿವ್ಯ ಕರುಣೆಯ ಜಪಸರದಲ್ಲಿ ನವಜಾತ ಶಿಶುಗಳಿಗಾಗಿ ಪ್ರಾರ್ಥಿಸೋಣ ದೇವರು ನೀಡಿದ ಮಕ್ಕಳಿಗಾಗಿ ನಾವು ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸುತ್ತಾ ಆ ಮಕ್ಕಳನ್ನು ಕರುಣೆಯ ಸ್ವರೂಪದಲ್ಲಿ ಬೆಳೆಸಲು ತಂದೆ ತಾಯಿಗಳಿಗೆ ಆ ದೈವೀಕರುಣೆ ಎಲ್ಲ ವರ ಪ್ರಸಾದಗಳನ್ನು ಕರುಣಿಸಲಿ ಎಂದು ಪ್ರಾರ್ಥಿಸೋಣ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ಫಲವಾದಯೇ ಸುಧನ್ಯರು ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯ ಸುಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದನ್ಯರು ಸಂತ ಮರಿಯಾ ದೇವಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆ ನಮಗಾಗಿ ಪ್ರಾರ್ಥಿಸಿ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸುಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರಿಯಮ್ಮನವರಲ್ಲಿ ಜನಿಸಿದರು ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಶಿವನಿಗೆ ಸ್ವಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು ಪಾತಾರಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಕತೋಲಿಕ ಧರ್ಮಸಭೆಯನ್ನು ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವನನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿ ನಿಮ್ಮ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ನಮ್ಮದ ಆಹಾರವನ್ನು ಇಂದು ನಮಗೆ ನೀಡಿರಿ ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಶಬ್ದಕ್ಕೆ ಬಲಪಡಿಸಲಿ ಕೇಳಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರ್ಯಾದರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರಿಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲಿ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಧನ್ಯರು ತಲದ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಿಯರಲ್ಲಿ ನೀರು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ಪ್ರಾರ್ಥಿಸಿ ಆಮೇಲೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಗಲಿದ್ದ ಹಾಗೆ ಈಗಲೂ ಯಾವಾಗಲೂ ಇವರಿಗಾಂತರಕ್ಕೂ ಆಮೇಲೆ ಸಂತೋಷದ ರಹಸ್ಯ ಮೊದಲನೆಯ ರಹಸ್ಯ ಗಾಬ್ರಿಯಲ್ ದೂತನು ಸಂತ ಮರಿಯಮ್ಮನವರಿಗೆ ಮಂಗಳವಾರ್ತೆ ಹೇಳಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ప్రభు వినా కఠిన యాతన ఫలవాగి నమగు ఇడి లోకకు దే తోరీ యేసు ప్రభు వినా కఠిన యాతనయా ఫలవాగి डी लोककु देतो प्रभुविना कठिना यातनया फलवागे नमगु इडी लोकू दये तोरेसु प्रभुविना कठिना यातनया फलवागे नमगु इडी लोक दये तोरि యేసు ప్రభు వినా కటినా యాత్నియా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నియా ఫలవాగి నమగు విడి లోకకు దయతోరి యేసు ప్రభు వినా కటినా యాత్నియా ఫలవాగి नमगु इडी लोकू दये तोरि प्रभुविना कठिन यातनया फली नमगु इडी लोक येसु प्रभुना कठिन यातनया फलवा नमो इडी लोक యేసు ప్రభు వినా కటినా యాత్నేయ ఫలవగీ నమగు ఇడి లోకకు దయి తోరి పావన దేవేరే పావన శుద్ధరే పావన అనంతరే నమగు ఇడి లోకకు దయి తో शक्तिरि पावन अनन्तरे न मगु इडी लोककु पावन देवरे पावन शक्तरे पावन अनन्त ಎರಡನೆಯ ರಹಸ್ಯ ಮರಿಯಮ್ಮನವರು ಎಲಿಜಬೆತ್ ಅಮ್ಮಳನ್ನು ಸಂಧಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ अर्पेसुते वे आ आ येसु प्रभु बिना कठिन यात्नया फलवागी नमगु इडीलोकक्कु दयेतूरी येसु प्रभु बिना कठिन यात्नया गु इडी लोककु दये तोरे प्रभुविना कठिना यातनया फलवागे नमगु इडी लोककु दये तोरे प्रभुविना कठिना यातनया फलवागे नमगु इडी लोककु दये तोरे యేసు ప్రభు వినా కటినా యాత్నేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాయి नमगु इडी लोकू दये तोरि ेषु प्रभुविना कठिन यातनया फलवा नमो इडी लोककू देतो प्रभुवि कठिन यातनया फलवामगु इडी लोक देतो प्रभुविना कटिना यातनया फलवागी नमगु इडिलोकको दायेतोरे पावना देवरे पावना पावन शक् रे पावना अनन्तरे नमगु इडिलोकको दयेतो देव पावल्य शक्रे नमगु अनन्तरे न मु इडि लोककु पावन देव पावल शक् ಮೂರನೆಯ ರಹಸ್ಯ ಏಸು ಬಾಲರು ದನದ ಕೊಟ್ಟಿಗೆಯಲ್ಲಿ ಜನಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ పాప పరిహారక ఆగి అర్ పేసు తేవే ఆం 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 ఇసు కటినా యాతనియా ఫాలా వాగి నామగు ఇడిలో కకు येसु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोकक्कु लोककु देतो प्रभुविना कठिना यातनया फलवागी नमगु इडी लोकक्कु दये तोरि ऐसु प्रभुविना कठिना यातनया फलवागी नमगु इडी लोकक्कु दये तोरि యేసు ప్రభు వినా కటినా యాతనేయ ఫలవాంగీ నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాంగీ నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాంగీ नमगु डी लोककु येसु ये प्रभुना कठिन यात्निया फले नमगु इडी लोककु देतो पावना देवरे पावन शतरे पावना अनंतरे द्रय तोरे पावन देवरे पावन शक्तरे पावन अनन्तरे नमगु मगु ಅನಂತರೆ ನಮಗು ಇಡಿ ಲೋಕಕೋ ದಯ ನಾಲ್ಕನೆಯ ರಹಸ್ಯ ಬಾಲರನ್ನು ದೇವಾಲಯದಲ್ಲಿ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ येसु भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे डी लोककु देतो प्रभुविना कठिना यातनया फलवामगु इडी लोककु दे तोरि ऐसु प्रभुविना कठिना यातनया फलवागे नमगु इडी लोककु देतो యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి डी लोककु दाये तोरी एषु प्रभुविना कटिना यातनया फलवागी नमगु इडी लोककु दये येसु ऐषु प्रभुविना कटिना यातनया फलवागी नमगु इडी लोककु दये देवरे पावन शक्तरे पावन पावग अगन्तरे न मु ईडि लोक गु द्रयि तोरि पावेव ಐದನೆಯ ರಹಸ್ಯ ಮೂರು ದಿವಸ ಕಾಣದೆ ಹೋದ ಏಸು ಬಾಲರು ದೇವಾಲಯದಲ್ಲಿ ಮಾತಾ ಪಿತೃಗಳಿಗೆ ಸಿಕ್ಕಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ पाप परिहारकागी अर्पेशु तेवें। येसु प्रभुविना कटिना यातनिया फालवागी। नमगु इडिलों कगु दाये तोरी। येषु प्रभुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे नमगु इडी लोककु दयेतो येषु प्रभुविना कठिना यातनया फलवागे मगु इडी लोककू देतो प्रभुविना कठिन यातनया फलवागे नमगु इडी लोककु देतो प्रभुविना कठिन यातनया फलवागे नमगु इडी लोकक्कु दये तोरि యేసు ప్రభు వినా కటినా యాత్నేయ ఫలవాంగీ నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాంగీ నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాంగీ

लोक कु दये तोरि पावन देव पावन शक्रे पावनागन्तरे न मगो इडी लोककु दये तोरि पावन देवरे पावन शक्तरे पावना ಅನಂತರೇ ನಮಗೂ ಇಡಿ ಲೋಕಕೋ ದಯ ತೋರಿ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗಲಾಂತರಕ್ಕೂ ಆಮೆನ್ ಏಸುವಿನ ಪೂಜ್ಯ ದಯವೇ ನಮಗೆ ದಯ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಗೂಡೆ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿತ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಾಮದಲ್ಲಿ